ಚೈತನ್ಯ, ಚೈತನ್ಯ, ಏನಂಬುಜಿ? ಬಾಯ್ ಬಾಯ್ಲೆ.
ಅಯ್ಯೋ, ಇವಳು ಬಾಯ್ಕ ಮುನ್ನ ಕೈ, ಇವಳು ಹೊಟ್ಟೆ ಉದ್ದೋಗ. ಏನೇ ಅಮ್ಮ ಮಾಡೋದು ಇವಳನ್ನ? ಆ ಹುಡ್ಗಿಗೆ ಹೇಳ್ಗಿಳ್ಬಿಡ್ತದೋ ಏನೋ. ಲೇ ಅಂಬುಜಿ, ಅಂಬುಜಿ, ಲೇ ಬರ ಬರ ಇಲ್ಲೇ. ಲೇ ಅಂಬುಜಿ.
ಏನಕ್ಕ?
ಐತ್ನಲ್ಲೇ ಎಷ್ಟು ತಪ್ಪ ನಾವು ಬಂದ್ಬಿಟ್ಟದ್ ಬಿರಿನ್ ಬಾರಿ.
ಇಲ್ಲ, ಏನಕ್ಕ, ಏನಕ್ಕ?
ಅಯ್ಯೋ, ಹೊರ್ಟೋಗ್ಬಿಡ್ತಲ್ಲೇ, ಹೊರ್ಟೋಗ್ಬಿಡ್ತು. ಅಯ್ಯ, ನಿನ್ನ ಬಾಯ್ಕ ಬೆಂಕಿಕ್ಕ, ಆ ಮಗು ಹತ್ರ ಯಾಕೆ ಹೋಗಿ ಹೇಳ್ತಾ ಇದೀಯಾ? ಸುಮ್ಮನೆ ಇರೇ.
ಯಾಕ?
ಹೇಳ್ಬೇಡ, ಸುಮ್ಮನೆ ಇರೇ. ಮನ್ಸಿಗೆ ಏನ ಬೇಜಾರು ಮಾಡ್ಕೊಂಡಾಳು? ಸುಮ್ಮನೆ ಇರೇ. ಅವನ ಆ ಶಂಕರ್ನು ಶಿವಪ್ಪನ ಹೋಗೋರು, ಅದೇನೋ ಫೋನ್ ಮಾಡ್ತಾರೆ, ನೀನು ಬಾಯಿ ಮುಚ್ಕೊಂಡಿರೇ.
ಅಂಬುಜಿ.
ಹೇಳ್ಬೇಡೆ, ಸುಮ್ಮನೆ ಇರೇ. ನೀನು ಹೊಟ್ಟೆ ಉದ್ದೋಗ. ಅದಕ್ಕೆ ಅವಳು ಸಾವಿತ್ರಿ ಯಾರಿಗೂ ಹೇಳ್ದಿರ ಹಳೆ ಮನೆಗ ಶಿವಪ್ಪನ ಕರ್ಕೊಂಡೋಗಿ ಹೇಳಿತ್ತು. ಗುಟ್ಟ ಅನ್ನೋದೇ ಇಲ್ಲ. ಥೂ.
ಕೌ ಹೇಳ್ಬೇಡ ಏನಕ್ಕ ಅವಳ್ಕ.
ನೀನು ಬಾಯಿ ಮುಚ್ಕೊಂಡು ಇರಬೇಕು.
ಏನಂಬುಜಿ ಕೂಗ್ದೆ? ಊಟ ತಿಂದೋ ಇಲ್ಲ ಅಂತ. ಹ್ಞೂ, ತಿಂದಿದ್ದೀನಿ. ಹ್ಞೂ ಸರಿ, ಹೋಗು.
ಹೇಳ್ಬೇಡ, ಸುಮ್ಮನೆ ಇರೇ. ಹೇಳ್ಬೇಡ, ಇವಾಗ ಅರ್ಜೆಂಟ್ ಏನಿಲ್ಲ.
ಅಲ್ಲಕ್ಕ, ಅವಳಿಗೆ ತಿಳಿಯೋದು ಬೇಡನಕ್ಕ?
ಬೇಡ, ಸುಮ್ಮನೆ ಇರು. ಸುಮ್ಮನೆ ಇದ್ಬಿಡು ನೀನು. ತಿರ್ಗಿ ಮನ್ಸಿಗೆ ಬೇಜಾರು ಮಾಡ್ಕೊಂತಾಳೆ. ಏನು ನಿನಗೆ ಏನು ತಿಳಿಯಲ್ಲ ನಿಂಕ.
ಚೈತನ್ಯ.
ಇವಳೇನು ಚೈತನ್ಯ ಚೈತನ್ಯ ಅನ್ಕೊಂಬತ್ತಾವಳೆ.
ಚೈತನ್ಯ, ಇಲ್ಲಿ ನೋಡೆ, ಬಾರ ಇಲ್ಲಿ. ಏನೇ? ಬಾಯ್ಲಿ, ಇಲ್ಲಿ ನೋಡಿ, ಬಾಯ್ಲಿ ನೋಡಿಲ್ಲಿ. ಹರ್ಷ ಅವರ ಆಸ್ಪತ್ರೆಯಲ್ಲಿ ಏನೋ ಕೆಮಿಕಲ್ ಬ್ಲಾಸ್ಟ್ ಆಗಿ ಹರ್ಷ ಅವರು ಎರಡು ಕಣ್ಣು ಕಳ್ಕೊಂಡವ್ರೆ ಅಂತ ಬರ್ತಾದೆ. ಏನು ಹೇಳ್ತೈತೆ ಸ್ನೇಹ? ವೈದೇಹಿ ಹಾಸ್ಪಿಟಲ್ ಸಂಸ್ಥಾಪಕರಾದ ಡಾಕ್ಟರ್ ಹರ್ಷ ಅವರ ಹಾಸ್ಪಿಟ್ಲಲ್ಲಿ ಕೆಮಿಕಲ್ ಬ್ಲಾಸ್ಟ್ ಆಗಿ ಅವರ ಎರಡು ಕಣ್ಣು ಹೋಗುವ ಸಂದರ್ಭ ಬಂದಿದೆ ಅಂತ ಹಾಕವ್ರೆ.
ಕಣ್ಣು ಕಾಣಿಸ್ತಾ ಇಲ್ಲಂತೇನೆ?
ಇಲ್ಲ, ಆ ಥರ ಆಗಬಹುದು ಅಂತ ಹೇಳ್ತಾವ್ರೆ. ಮುನ್ಸೂಚನೆ ಅಂತ. ಅಂದರೆ ಕಣ್ಣು ಹೋಗುವಂಥ ಮುನ್ಸೂಚನೆನೂ ಇದೆ ಅಂತ ಹೇಳ್ತಾವ್ರೆ. ಸ್ನೇಹ, ನಿಜ ಹೇಳ್ತಾ ಇದೀಯೇನೆ? ಏ ನೋಡೆ, ಓದಕ್ಕೆ ಬರಲ್ಲ ನಿನಗೆ? MSc ಓದಿದ್ಯಾ? ನೋಡೆ, BSc ಮಾಡ್ಕೊಂಡು MSc ಮಾಡಿದ್ಯಾ? ನನಗೇನು ಗೊತ್ತಾಗಲ್ಲ. ಡಬಲ್ ಡಿಗ್ರಿ ಮಾಡಿದ್ಯಾ? ಸುಳ್ಳೇನೋ ಇರಬೇಕು ನೋಡೆ ಸ್ನೇಹ. ಸ್ನೇಹ, ಸುಳ್ಳಿರ್ಬೇಕು ನೋಡೆ. ಸುಳ್ಳೆಂಥದ್ದು ಇಲ್ಲ, ಬ್ರೇಕಿಂಗ್ ನ್ಯೂಸ್ ನೋಡಲ್ಲಿ. ವೈದೇಹಿ ಆಸ್ಪತ್ರೆ ಅವರ ಸಂಸ್ಥಾಪಕರಾದ ಡಾಕ್ಟರ್ ಹರ್ಷ ಕೆಮಿಕಲ್ ಬ್ಲಾಸ್ಟ್ ಆಗಿ ಅವರ ಕಣ್ಣು ಹೋಗುವ ಮುನ್ಸೂಚನೆ ಅಂತ ಹೇಳ್ತಾವ್ರೆ ನೋಡೆ. ಕಣ್ಣು ಹೋಗಬಹುದು, ಕಣ್ಣಿಗೆ ಏನಾದರೂ ತೊಂದರೆ ಆಗಬಹುದು, ಅವರ ಎರಡು ಕಣ್ಣು ಹೋಗಬಹುದು ಅಂತ ಆಗ್ತಾವ್ರು ನೋಡಲ್ಲಿ. ಹಂಗಾದ್ರೆ ಹರ್ಷ ಅವ್ರ ಕಣ್ಣು ಕಾಣಿಸಲ್ಲ. ಹೋಗಬಹುದು ಹೇಳ್ತಾ ಇರೋದು, ಒಟ್ಟೋಗವೆ ಅಂತ ಹೇಳಿಲ್ಲ, ಬಹುದು ಅಂತ ಕೊಡ್ತಾವ್ರು ನೋಡು. ಅದನ್ನ ಇಲ್ಲಿ ತೋರಿಸ್ಬೇಕೇನೆ ನೀನು? ಬಾಯಿ ಮುಚ್ಕೊಂಡಿರೋಕ್ಕಾಗಲ್ಲ, ಬಾಯಿ ಮುಚ್ಕೊಂಡಿರೋಕ್ಕಾಗಲ್ಲ ನೀನು. ಅದನ್ನ ಅವಳಿಗೆ ಯಾಕೆ ತೋರಿಸ್ತಾ ಇದೀಯಾ? ಅಯ್ಯೋ, ಫೋನ್ ಒಳಗೆ ಬಂದಿರೋದು ಅವಳಿಗೆ ತೋರಿಸ್ತಾ ಇದ್ದೀನಿ. ನನ್ನ ಫೋನಾಗ ತೋರಿಸಿಲ್ಲ ಅಂದ್ರೆ ಅವಳ ಫೋನಾಗಾದ್ರೂ ಬರ್ತಾಯ್ತಲ್ಲ.
ಅದನ್ನ ಅವಳಿಗೆ ತೋರಿಸುವಂತ ಅವಶ್ಯಕತೆ ಏನಿತ್ತು ಅಂತ ನಾನು ಕೇಳ್ತಾ ಇರೋದು ನಿನ್ನನ್ನ. ಇನ್ನ ಈ ಅದೇನೋ ಹೇಳ್ತಾರಲ್ಲ, ಇವಳನ್ನ ಮದ್ವೆ ಆಗೋ ಹುಡುಗನು, ಅವ್ನಿಗೇನು ತೊಂದರೆ ಆಗೈತೆ ಅಂತ ಇವಳಿಗೆ ಹೇಳೋದು ತಪ್ಪಾ?
ತಪ್ಪಲ್ಲಲೇ ಮಿಟ್ಕ್ಲಾಡಿ, ತಪ್ಪಲ್ಲ. ಅದನ್ನು ಅವಳಿಗೆ ಯಾಕೆ ತೋರಿಸ್ಬೇಕಾಗಿತ್ತು ನೀನು?
ಸಾವಿತ್ರಮ್ಮ, ಸಾವಿತ್ರಮ್ಮ, ಏನು ಸಾವಿತ್ರಮ್ಮ ಇದೆಲ್ಲನೂ? ಏನೂ ಆಗಿಲ್ಲ ಸುಮ್ಮನಿರಮ್ಮ, ಏನೂ ಆಗಿಲ್ಲ ಸುಮ್ಮನಿರು. ನೀನು ಯಾಕೆ ಭಯ ಪಡ್ತೀಯ? ಸುಮ್ಮನಿರು, ಏನೂ ಆಗಿಲ್ಲ. ಫೋನ್ ಮಾಡಿದ್ರಲ್ಲ ಅವರು, ಏನೂ ಆಗಿಲ್ಲಂತೆ. ಹರ್ಷ ಚೆನ್ನಾಗೇ ಅವನಂತೆ, ಏನೂ ಆ ತೊಂದರೆ ಆಗಿಲ್ಲ, ಚೆನ್ನಾಗೇ ಇದ್ದಾನೆ. ಬಟ್ ಕಣ್ಣುಗಳಿಗೆ ಗ್ಯಾರಂಟಿ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾವ್ರೆ.
ಏಯ್, ಅತ್ತಿ ಬಿಗ್ಲೋರು ಇಲ್ಲಿ ಹೋಯ್ತು ಅಂದ್ರೆ ಹುಲಿ ಹೋಯ್ತು ಅಂತಾರೆ. ಅವ್ರ ಕತೆ ಕಟ್ಕೊಂಡು ಇವಳು ಇಲ್ಲಿಗೆ ಬಂದು ಮಾತಾಡ್ತಾವಳು ನೋಡು. ತೆಗೆದು ಕಪಾಳ ಕೇಳಿ ಬಿಡಲೆ ಯಾವಳ ಅವಳ ಅಂಬುಜಿ. ಇವಳ್ಕ ಇವಳ್ದು ಬಳ ಜಾಸ್ತಿ ಆಗೋಗ್ಬಿಟ್ಟದೆ.
ಅಳ್ಬಾರ್ದು ಸುಮ್ಮನಿರಮ್ಮ, ಅಳ್ಬಾರ್ದು ಸುಮ್ಮನಿರು, ಏನೂ ಆಗಲ್ಲ ಸುಮ್ಮನಿರು.
ದೊಡ್ಡದಾಗಿ ಇಲ್ಲಿಗೆ ಬಂದವಳೆ ಫೋನ್ ಎತ್ಕೊಂಡು ಅವಳಿಗೆ ತೋರ್ಸಕ್ಕ ಜ್ಞಾನ ಬೇಡ ನಿಂಕ? ಅದೇನು ಬುದ್ಧಿ ಕಲ್ತಿದ್ಯಾ ನೀನು?
ಅಯ್ಯೋ ಗುಂಡಾಚಿ, ನೀನು ಯಾಕೆ ಹಿಂಗಾಡ್ತಾ ಇದೀಯಾ? ಇರೋದನ್ನ ಹೇಳಿದ ತಪ್ಪಾ? ಮನೆಗೆ ದೊಡ್ಡವ್ರು ಅವರಲ್ಲೇನೆ ಮಾತಾಡ್ತಾರಲ್ಲ, ನೀನು ಯಾಕೆ ಸುಮ್ಮನೆ ಇರೋಕ್ಕಾಗಲ್ಲೇನೆ? ಅಯ್ಯೋ ಕರ್ಮ, ಫೋನ್ ಒಳಗೆಲ್ಲ ಬರ್ತಾಯ್ತಲ್ಲ ಅಂತ ನಾನು ಬಂದು ತೋರಿಸ್ತಾ ಇದ್ರೆ ನೀವ್ಯಾಕೆ ನನ್ನ ಮೇಲೆ ಹಿಂಗೆ ಜಗಳ ಮಾಡ್ತಾ ಇದ್ದೀರಾ? ಸಾವಿತ್ರಮ್ಮ, ರಾಮು ಅಣ್ಣ ಹತ್ರ ಮಾತಾಡ್ಬೇಕು ನಾನು. ಫೋನ್ ಮಾಡು, ಫೋನ್ ತಗೊಂಬೋಗು, ನಾನೇ ಮಾತಾಡ್ತೀನಿ ಹೋಗು. ಅಲ್ಲ ಸ್ನೇಹ, ಅವಳಿಗೆ ಯಾಕೆ ತೋರ್ಸಕ್ಕೆ ಹೋಗಿತ್ತು ನೀನು? ದೊಡ್ಡವರೆಲ್ಲ ಕೂತ್ಕೊಂಡು ಮದುವೆ ಮಾತುಕತೆ ಆಗಿದ್ರೆ ಅವರು ನಮ್ಮ ಹತ್ರ ಹೇಳ್ಕೊಳ್ಳಲ್ಲ ಅಷ್ಟೇ, ಅವ್ರದ್ದೇ ಆದ ಕನ್ಸು ಕಟ್ಕೊಂಡಿರ್ತಾರೆ ಅವರು. ನಮ್ಮ ಹತ್ರ ಎಲ್ಲ ಹೇಳ್ಕೊಳಕ್ಕಾಗ್ತದೆ ಆ ವಿಷಯ ಎಲ್ಲ? ಅವ್ರದ್ದೇ ಆದ ಆಸೆಗಳಿರ್ತವೆ, ಅದನ್ನು ತಗೊಂಡೋಗಿ ಅವಳ ಹತ್ರ ಹೇಳ್ಬೇಕಾ ನೀನು? ಬೆಳಗ್ಗೆಯಿಂದ ನೆನಗ್ತಾ ಇದ್ಲು, ನಮಗೆ ಬೆಳಗ್ಗೆನೇ ವಿಷಯ ತಿಳಿತು. ನಾನು ಯಾಕೆ ಅವಳ ಹತ್ರ ಇಷ್ಟೊತ್ತು ಹೇಳಿಲ್ಲ? ಅದೇನು ಹುಡುಗಿನೋ ಅಮ್ಮ ನೀನು? ಅಯ್ಯೋ, ನಾನೇನು ಮಾಡಿದೆ ಅಂತ ಎಲ್ಲರೂ ನನ್ನ ಮೇಲೆ ಹಿಂಗ್ರೇಗ್ತಾ ಇದ್ದೀರಾ? ಅಕ್ಕ, ಕಣ್ಣುಗಳೇನೋ ಹೋದ್ರೆ ಏನಕ್ಕ ಮಾಡೋದು?
ಹಂಗಂತೀನಿ.
ಹ್ಞೂನಕ್ಕ, ನೋಡಿ ನೋಡಿ, ನಮ್ಮ ಮಗುನ ಆಳ್ಬಾಯಿ ತಿಳಕ್ಕಾಗ್ತದೇನಕ್ಕ? ಹಾಂ.
ಇರು, ಶಿವಪ್ಪನ ಯಾವುದೊಂದಕ್ಕೂ ಫೋನ್ ಮಾಡಲಿರಮ್ಮ. ನಾವೇ ಏನೇನೋ ಮಾತಾಡಿ ನಮ್ಮ ಮನ್ಸಿಗೆ ಹಾಳು ಮಾಡ್ಕೊಳೋದು ಬೇಡ. ಅಯ್ಯಪ್ಪನ ಅಲ್ಲಿಗೆ ಹೋಗೋನಲ್ಲ, ಫೋನ್ ಮಾಡ್ತಾನಿರು.
ಹಲೋ, ಹಾಂ ಹೇಳಮ್ಮ ಚೈತನ್ಯ. ರಾಮಣ್ಣ, ಹರ್ಷ ಅವರು. ಹಾಂ ಗೊತ್ತಾಯ್ತು, ಅಣ್ಣ ಫೋನ್ ಮಾಡಿದ್ನು. ಏನು ಪ್ರಾಬ್ಲಮ್ ಇಲ್ಲ ಅಣ್ಣ. ಚೈತನ್ಯ, ನಾನೊಂದು ಮಾತು ಹೇಳ್ತೀನಿ, ಸರಿಯಾಗಿ ಕೇಳಿಸ್ಕೊ ನೀನು, ಆಯಿತಾ? ಯಾವುದೇ ಕಷ್ಟ ಬರಲಿ ಎದುರಿಸಿ ನಿಲ್ತೀನಿ ಅನ್ನೋ ನಿರ್ಧಾರ ನಿನ್ನಲ್ಲಿರಬೇಕು. ಹಾಂ, ಯಾಕೆ ರಾಮಣ್ಣ ಈ ಮಾತು ಹೇಳ್ತಾ ಇದೀಯಾ? ಅಲ್ಲ ಅಲ್ಲ, ಹೇಳ್ತಾ ಇರೋದು ಇವಾಗ ಹರ್ಷ ಅವ್ರಿಗೆ ತೊಂದರೆ ಬಂದೈತಲ್ಲ, ಎಷ್ಟೇ ತೊಂದರೆ ಬರಲಿ ನಾನು ಅವ್ರ ಜೊತೆ ಇರ್ತೀನಿ ಅನ್ನೋ ಧೈರ್ಯ ನಿನ್ನಲ್ಲಿರಬೇಕು. ಈ ಮಾತು ಯಾಕೆ ಬರ್ತೈತೆ ಅಂತ ಅರ್ಥ ಆಗೋಂಗೆ ಹೇಳೋಣ. ಅರ್ಥ ಆಗೋಂಗೆ ಹೇಳ್ತಾ ಇದ್ದೀನಿ ನಾನು. ಅವ್ರಿಗೇನೇ ಕಷ್ಟ ಬರಲಿ, ಒಂದ್ಸತಿ ನೀನು ಅವ್ರನ್ನ ಮನಸ್ಸಲ್ಲಿ ನನ್ನ ಗಂಡ ಅಂತ ಸ್ವೀಕಾರ ಮಾಡಿದ್ಮೇಲೆ ನಿನ್ನ ಜೀವನ ಪರ್ಯಂತ ಅವ್ರು ನಿನ್ನ ಗಂಡನೇ ಆಗಿರ್ತಾರೆ ಅಲ್ಲ ಚೈತನ್ಯ? ಹೌದು ಅಣ್ಣ, ಪಾಲಿಗೆ ಬಂದಿದ್ದ ಪಂಚಾಮೃತ ಅಂತ ಸ್ವೀಕಾರ ಮಾಡೋಳು ನಾನು. ನೀವೆಲ್ಲರೂ ಮುಂದೆ ನಿಂತು ಇವನೇ ನಿನ್ನ ಗಂಡ ಅಂತ ನನಗೆ ತೋರಿಸಿದ್ದೀರ. ಹಂಗಾದ್ಮೇಲೆ ನಾನು ಅವ್ರನ್ನ ಬಿಡೋಕ್ಕೂ ರೆಡಿ ಇಲ್ಲ ಅಣ್ಣ. ಗುಡ್. ಏನೇ ತೊಂದರೆ ಬಂದ್ರೂ ನಿನ್ನ ನಿರ್ಧಾರನ ಬದಲಾಯಿಸ್ಬೇಡ, ಆಯಿತಾ? ಮುಂದೆ ದೇವ್ರವನೇ. ಕಷ್ಟ ಅಂತ ಬಂದಾಗ ಅದಕ್ಕೊಂದು ಪರಿಹಾರ ಇದ್ದೇ ಇರ್ತೈತೆ. ಹಾಂ, ನೀನು ಮಾತ್ರ ಧೈರ್ಯ ಗೆಡಬೇಡ, ಧೈರ್ಯವಾಗಿರು. ನನ್ನ ಮಾತು ಕೇಳಿಸ್ಕೊ. ಎಲ್ಲದಕ್ಕೂ ದೇವ್ರಂತ ಅವನೇ. ನಾನು ಇನ್ನೊಂದು 3-4 ದಿವಸ ಬರ್ತೀನಿ ನಾನು, ಆಯಿತಾ? ಧೈರ್ಯವಾಗಿರು. ಯಾರು ಏನು ಹೇಳಿದ್ರು ಕೇಳಬೇಡ. ನಿನ್ನ ನಿರ್ಧಾರ ಮಾತ್ರ ಬದಲಾಯಿಸ್ಬೇಡ. ಹಂಗಾದ್ರೆ ಅಣ್ಣ? ಅದೆಲ್ಲ ಏನು ಬೇಡ, ನಿನ್ನ ನಿರ್ಧಾರ ಮಾತ್ರ ಬದಲಾಯಿಸ್ಬೇಡ. ಹೇಳ್ದಲ್ಲ ನೀನು ಪಾಲಕ್ ಬಂದಿದ್ದು ಪಂಚಾಮೃತ ಅಂತ. ಯಾರು ಏನೇ ಹೇಳಿದ್ರು ಈ ಮಾತು ಮಾತ್ರ ಬದಲಾಯಿಸ್ಬೇಡ, ಆಯಿತಾ? ನಾನು ಬರ್ತೀನಿ. ಸರಿ ಅಣ್ಣ, ಆಯಿತು. ಧೈರ್ಯವಾಗಿರು, ನಗ್ನಗ್ತಾ ಇರು. ಸರಿ ಅಣ್ಣ, ಆಯಿತು. ಸರಿ. ಹಾಂ, ಸರಿ ಸರಿ ಅಣ್ಣ. ಏನು ಹೇಳಿದ್ನಮ್ಮ? ಹಾಂ, ಏನೂ ಹೇಳಿಲ್ಲ. ಏನೂ ಆಗಲ್ಲ, ಧೈರ್ಯವಾಗಿರು ಅಂತ ಹೇಳಿದ್ರು. ಅಕ್ಕ, ಅಕ್ಕ, ಲೇ ಲೇ ಅಕ್ಕ, ಅಕ್ಕ, ನಾನು ಇರೋದು ಹೇಳ್ತೀನಿ. ಬೇಡ ಪಾಪ, ಹುಡುಗಂಗೆ ಹಂಗಾಗೋದು ಬೇಡ, ಚೆನ್ನಾಗಿರ್ಲಿ. ಕಣ್ಣುಗಳೇನೋ ಹೋದ್ವಂದ್ರೆ ನಮ್ಮ ಮಗುನ ನಾವು ಕೊಡಲ್ಲಕ್ಕ, ಕೊಡಲ್ಲ. ನಾವೇ ನೋಡಿ ನೋಡಿ ನಮ್ಮ ಮಗುನ ಅಳಗ್ ಬೀಳಕ್ಕ ಬೀಳ್ಸಕ್ಕಾಗ್ತದೇನೆ? ಹಾಂ, ಅವಳು ಎಷ್ಟು ಆಸೆಗೆ ಕಟ್ಕೊಂಡಿರ್ತಾಳೆ, ಹೋಗಿ ಕಣ್ಕಂಡು ಇರೋನ್ಕ ಅವಳು ಕೊಡಕ್ಕಾಗ್ತದೇನಕ್ಕ?
ಹಂಗೆಲ್ಲ ಮಾತಾಡಬೇಡ, ಸುಮ್ಮನೆ ರಂಬುಜಿ. ಯಾರ ಮಕ್ಳ ಹತ್ರ ಏನು ಪಾಪ ಇರೋದು ಒಂದು ಮಗು, ಅವರು ಕಷ್ಟದಿಂದ ಬೆಳೆದಿರೋದಂತೆ. ಆ ಹುಡುಗನ ಅದು ಓದೋಕ್ಕೆ ಎಷ್ಟು ಕಷ್ಟಪಟ್ಟನು ಅಂತ ಅಮ್ಮನ ಹೇಳ್ತಾ ಇರ್ತಾಳೆ. ಏನೂ ಆಗಲ್ಲ, ಸುಮ್ಮನೆ ಎಲ್ಲ ಒಳ್ಳೇದಾಗ್ತದೆ, ಸುಮ್ಮನೆ. ಆ ನಾಗಪ್ಪನವನೇ ನಾಗಪ್ಪನವನೇ ಆ ಅಪ್ಪನ ಎಲ್ಲ ನೋಡ್ಕೊತಾನೆ, ಸುಮ್ಮನೆ ಏನೂ ಆಗಲ್ಲ. ಕೆಟ್ಟದ್ದೆಲ್ಲ ಯೋಚನೆ ಮಾಡಬೇಡ, ಸುಮ್ಮನೆ ಇರು, ಏನೂ ಆಗಲ್ಲ, ಸುಮ್ಮನೆ ಇರಮ್ಮ. ಏನು ಹೇಳಿದ್ನಂತಮ್ಮ ರಾಮು?
ಧೈರ್ಯವಾಗಿರು ಅಂತ ಹೇಳಿದ್ನು ಅಂತ ಹೇಳಿದ್ಲಲ್ಲ ಅತ್ತೆ. ಹಾಂ.
ಲೇಲಮ್ಮ, ಲೇಲಮ್ಮ, ಲಮ್ಮ, ಅದೇ ಅಚ್ಚ ಅವರು ಆಪತ್ತಾಗ ಇದು ಕೆಮಿಕಲ್ಲು ಬಡರ್ತಾಗುತ್ತದಂತೆ ಇಲ್ಲಮ್ಮ. ಏನೇ ಅತ್ತೆಗ ಕಣ್ಣು ಕಾಣ್ತಾ ಇಲ್ಲ, ಅದಿರು ಆಗೋಬೋದು ಅಣ್ಣ ಏನೇನೋ ಎತ್ತಾಡಲ್ಲ ಟಿಬಿನಾಗ ಏನಲ್ಲಮ್ಮ?
ಹಂಗೇನಾಗಿಲ್ಲ ಹೇಳಮ್ಮ. ಈ ಟಿವಿಗಳವ್ರು ಒಂದಿದ್ರೆ ಹತ್ತು ಹೇಳ್ತಾರೆ, ಅದನ್ನೆಲ್ಲ ನಂಬೇಡ. ಏನೋ ಚೆನ್ನಾಗಿಲ್ಲಂತೆ. ಹೋಗೋ ನಿಮ್ಮ ಅಪ್ಪನ ಆಶಂಕರ್ ಇಬ್ರು ಹೋಗೋವ್ರೆ, ಹೋಗಿದ ತಕ್ಷಣ ಫೋನ್ ಮಾಡ್ತಾರೆ.
ಅದೇನೆ ಗುಂದರಮ್ಮ, ಏನು ಆಯಿಲ್ಲಂತ ಆಡ ಮಗ ಅಣ್ಣಂತ?
ಹ್ಞೂ, ಆರಾಮಾಗಿ ಅವನೇ ಅಂತ ಹೇಳ್ತಾವ್ರಂತೆ ಫೋನ್ಗಳಾಗೆಲ್ಲನೂ. ಹಾಂ, ನೀನೆಲ್ಲಿ ನೋಡಿದ್ವಾ?
ನಾನು ಟಿಬಿನಾಗ ನೋರಿನಲ್ಲಮ್ಮ. ಹ್ಞೂ, ಅದ್ದಯ್ಯಮ್ಮನು ಬನ್ನಿ ಹೇಳಲು ಹಿಂಗಾಗದಂತೆ ಅಂತ. ಆಮ್ಯಾಕ ನಾನು ಟಿಬಿ ನೋರಿನೇ ಹಂಗ ಆಯ್ತು. ಏನು ಆಗಿರೋದಲ್ಲಮ್ಮ? ಕಮ್ಕಲ್ಲು ಬರತ್ತಾಬಿರೋದಂತಲ್ಲಮ್ಮ.
ಹ್ಞೂ ಅಂತಮ್ಮ, ಅದೇನೋ ಬ್ಲಾಸ್ಟ್ ಆಗ್ಬಿಟ್ಟದಂತೆ. ಆರೋಗ್ಯವಾಗಿ ಅವನಂತ ಹೇಳಮ್ಮ, ಏನು ತೊಂದರೆ ಇಲ್ಲ.
ಕಣ್ಣಲ್ಲಿ ಏನೋ ತೊನ್ನಡೆ ಅಂತ ಹೇಳ್ತಾಳಂತೆ.
ಅಯ್ಯೋ, ಅವ್ರು ಹೇಳೋದೆಲ್ಲ ನಾವು ನಂಬೋಕ್ಕಾಗ್ತದಮ್ಮ? ಏನು ತೊಂದರೆ ಇಲ್ಲ ಹೇಳಮ್ಮ, ಆರಾಮಾಗಿತ್ತಾನೆ.
ತನಕ ಬರಲ್ಲಮ್ಮ, ಪಾಪ ಅವಳು ಬೆದಾಡಮ್ಮ ಕಣಿತಾಳೆ.
ಹೇಳ್ಬಿಟ್ಲಮ್ಮ ಸ್ನೇಹಿ, ಫೋನ್ ತಂದು ತೋರಿಸ್ಬಿಟ್ಲು.
ಮುಂದೆ ಒದ್ದು ಅವಳು ನಮ್ಮಂದ ತೆಗೆದು ಕಟ್ಟಕ್ಕಾಗಲೇನೆ?
ಅಯ್ಯೋ, ಅವಳು ಕರ್ಕೊಂಡೋಗಿಲ್ಲಮ್ಮ, ನನ್ನ ಟೈಮ್ ಸರಿಯಾಗಿ ಮನೆಗಿರಲ್ಲ, ಇವಳಿಗೆ ಯಾರು ಕಾವಲಿತ್ತಾರೆ, ಇವಳು ಸರಿ ಇಲ್ಲ ಅಂದ್ಬಿಟ್ಟು ಅವಳು ಇಲ್ಲೇ ಬಿಟ್ಬಿಟ್ಟು ಹೋದ್ಲು.
ಅಯ್ಯ, ಅವಳು ಹತ್ತುಡೋಗ ಹೇಳು.
ನಿಮ್ಮ ಮಾವನ್ಗೊಂದು ಫೋನ್ ಮಾಡಮ್ಮ ಸಾವಿತ್ರಮ್ಮ.
ಹ್ಞೂ ಅತ್ತೆ, ಮಾಡ್ತೀನಿ. ಮುಂದುವರಿಯುವುದು.